ಒಂದಾನೊಂದು ರಾಜ್ಯದಲ್ಲಿ ಕೀರ್ತಿವರ್ಮ ಎಂಬ ರಾಜನಿದ್ದ. ರಾಜ ಅತ್ಯುತ್ತಮವಾಗಿ ರಾಜ್ಯಭಾರ ಮಾಡುತ್ತಿದ್ದ. ತನ್ನ ಮಂತ್ರಿ ಮಂಡಲ ಸೇರಿ ಇಡೀ ರಾಜ್ಯದ ಪ್ರಜೆಗಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಇಂತಹ ದಯಾಳು ರಾಜನಿಗೆ ಪ್ರಾಣಿಗಳ ಮೇಲೆ ವಿಶೇಷ ಪ್ರೀತಿ. ಪ್ರತಿದಿನವೂ ಗೋಶಾಲೆಗೆ, ಕುದುರೆ ಲಾಯಕ್ಕೆ, ಆನೆ ಸೇರಿ ಇತರೆ ಪ್ರಾಣಿಗಳಿದ್ದ ಸ್ಥಳಕ್ಕೆ ಭೇಟಿ ನೀಡುತ್ತಿದ್ದ. ಪ್ರಾಣಿಗಳ ಯೋಗಕ್ಷೇಮದ ಕುರಿತು ವಿಶೇಷ ಕಾಳಜಿ ವಹಿಸುತ್ತಿದ್ದ. ಹೀಗಿರುವಾಗ ರಾಜನ ಬಳಿ ಉತ್ತಮ ತಳಿಯ ಕುದುರೆ ಒಂದಿತ್ತು. ಆ ಕುದುರೆ ಒಂದು ದಿನ ಬೆಳಿಗ್ಗೆ ಎದ್ದು ತಾನಿದ್ದ ಸ್ಥಳದಲ್ಲಿ ಕದಲದೆ ಕುಳಿತಿತ್ತು. ಅಲ್ಲಿದ್ದ ಜನರು ಒತ್ತಾಯದಿಂದ ಅದನ್ನು ಎಬ್ಬಿಸಿದಾಗಲೂ ಅದು ಕಷ್ಟಪಟ್ಟು ಮೇಲೆ ಎದ್ದು ತನ್ನ ಮೂರು ಕಾಲಿನ ಮೇಲೆ ನಿಲ್ಲುತ್ತಿತ್ತು. ತನ್ನ ಮುಂಗಾಲನ್ನು ನೆಲದ ಮೇಲೆ ಊರುತ್ತಿರಲಿಲ್ಲ. ಮತ್ತೆ ಮತ್ತೆ ಕುಸಿದು ಅಲ್ಲೇ ಬೀಳುತ್ತಿತ್ತು. ಈಗ ರಾವುತನಿಗೆ ಗಾಬರಿಯಾಯಿತು. ರಾಜನಿಗೆ ಏನು ಹೇಳುವುದೆಂದು ಭಯ ಕಾಡತೊಡಗಿತು. ಮರುದಿನ ಬೆಳಿಗ್ಗೆ ರಾಜ ಕುದುರೆ ಲಾಯಕ್ಕೆ ಬಂದಾಗ ರಾವುತ ಕುದುರೆಯನ್ನು ತೋರಿಸಿ, ಪ್ರಭುಗಳೇ, ಏನಾಗಿದೆ ಗೊತ್ತಾಗುತ್ತಿಲ್ಲ. ಈ ಕುದುರೆ ತನ್ನ ಮುಂಗಾಲನ್ನು ನೆಲದ ಮೇಲೆ ಊರುತ್ತಿಲ್ಲ ಎಂದು ಹೇಳಿದ. ರಾಜನಿಗೂ ಚಿಂತೆಯಾಯಿತು. ತಕ್ಷಣ ಪಶುವೈದ್ಯರನ್ನು ಕರೆಸಿದರು. ಪಶುವೈದ್ಯರು ಕುದುರೆಯನ್ನು ಕೂಲಂಕುಷವಾಗಿ ಪರೀಕ್ಷೆ ಮಾಡಿ ನೋಡಿದರು. ಪ್ರಭುಗಳೇ, ಕುದುರೆ ಕಾಲಿಗೆ ಪೆಟ್ಟಾಗಿಲ್ಲ, ಅದು ಆರೋಗ್ಯಕರವಾಗಿದೆ. ಆದರೂ ಈ ಕುದುರೆ ಏಕೆ ತನ್ನ ಮುಂಗಾಲನ್ನು ನೆಲದ ಮೇಲೆ ಇಡದೆ ಹೀಗೆ ಮೂರು ಕಾಲಿನ ಮೇಲೆ ನಿಲ್ಲುತ್ತಿದೆ, ನನಗೆ ತಿಳಿಯುತ್ತಿಲ್ಲ ಎಂದು ಬಿಟ್ಟರು. ರಾಜನಿಗೆ ಮತ್ತಷ್ಟು ಚಿಂತೆಯಾಯಿತು. ರಾಜ ಮಂತ್ರಿಯ ಬಳಿ, ಪಂಡಿತರ ಬಳಿ ಇದರ ಬಗ್ಗೆ ಕೇಳಿದಾಗ ಅವರಿಗೂ ಇದರ ಬಗ್ಗೆ ಮಾಹಿತಿ ಇರಲಿಲ್ಲ. ನಂತರ ಆ ರಾಜ್ಯದಲ್ಲಿ ಶಿಕ್ಷಕ ವೃತ್ತಿ ಮಾಡುತ್ತಿರುವ ಒಬ್ಬ ಆಚಾರ್ಯರಿಗೆ ಈ ವಿಷಯ ತಿಳಿಯಿತು. ಅವರು ಬಂದು ಕುದುರೆಯನ್ನು ಗಮನಿಸಿದರು. ನಂತರ ಆಚಾರ್ಯರು ರಾಜರ ಬಳಿಗೆ ಬಂದು, ಪ್ರಭುಗಳೇ, ನಾನೊಬ್ಬ ಶಿಕ್ಷಕ. ನನಗೆ ಮಕ್ಕಳ ಅಥವಾ ಮನುಷ್ಯರ ಕೆಲವು ಸ್ವಭಾವದ ಬಗ್ಗೆ ಜ್ಞಾನವಿದೆ. ಈ ಕುದುರೆಗೆ ಯಾವ ಸಮಸ್ಯೆಯಾಗಿದೆ ನನಗೆ ಅರ್ಥವಾಗಿದೆ. ಬಹುಶಃ ಕುದುರೆ ಕಾಲಿಗೆ ಪೆಟ್ಟು ಬಿದ್ದ ಹಾಗೆ, ಅದು ಮುರಿದು ಹೋದ ಹಾಗೆ ಅದು ಕನಸು ಕಂಡಿರಬೇಕು. ಈಗ ಎದ್ದ ಮೇಲೂ ಸಹ ಕನಸಿನ ಅನುಭವ ಮರೆಯಲಾಗುತ್ತಿಲ್ಲ. ಕಾಲು ತುಂಡಾಗಿದೆ ಎಂಬ ಭಾವನೆ ಅದರ ಮನಸ್ಸಿನಲ್ಲಿ ದೃಢವಾಗಿ ನಿಂತಿದೆ. ಹಾಗಾಗಿ ಅದು ಆ ಕಾಲನ್ನೂರಲು ನಿರಾಕರಿಸುತ್ತಿದೆ ಎಂದರು. ಇದಕ್ಕೆ ಪರಿಹಾರ ಏನು ಆಚಾರ್ಯರೇ ಎಂದು ರಾಜ ಕೇಳಿದಾಗ, ಖಂಡಿತವಾಗಿ ಪರಿಹಾರ ಇದೆ ಎಂದು ಆಚಾರ್ಯರು ವ್ಯವಸ್ಥೆ ಮಾಡಿಸಿದರು. ಒಂದು ಬಯಲಿನಲ್ಲಿ ಇಪ್ಪತ್ತು ಕುದುರೆಗಳನ್ನು ಸಾಲಾಗಿ ನಿಲ್ಲಿಸಿದರು. ಕಷ್ಟಪಟ್ಟು ಈ ಕುದುರೆಯನ್ನು ಅಲ್ಲಿಗೆ ಕರೆದೊಯ್ದು ಅದೇ ಸಾಲಿನಲ್ಲಿ ನಿಲ್ಲಿಸಿದರು. ಎಲ್ಲವೂ ಸಿದ್ಧವಾಗಿ ನಿಂತಿದ್ದಾಗ ಇದ್ದಕ್ಕಿದ್ದಂತೆ ಬಹು ಜೋರು ಶಬ್ದದ ನಗಾರಿಗಳನ್ನು ಬಾರಿಸಲಾಯಿತು.
ಫಿರಂಗಿಗಳಿಂದ ತೋಪು ಹಾರಿಸಲಾಯಿತು. ದಿಢೀರೆಂದು ಬಂದ ಕಿವಿಗಡ ಚಿಕ್ಕುವ ಧ್ವನಿ ಕೇಳಿ ಎಲ್ಲ ಕುದುರೆಗಳು ಗಾಬರಿಗೊಂಡು ಸಿಕ್ಕಾಪಟ್ಟೆ ಓಡ ಹತ್ತಿದವು. ಇದನ್ನು ಕಂಡ ರಾಜನ ಕುದುರೆಗೆ ಕನಸಿನ ನೆನಪು ಮರೆತು ಹೋಯಿತು. ಎಲ್ಲ ಕುದುರೆಗಳೊಂದಿಗೆ ಈ ಕುದುರೆಯು ಓಡ ಹತ್ತಿತು. ಆಶ್ಚರ್ಯವೆಂದರೆ ಓಡುವಾಗ ಈ ಕುದುರೆ ಕುಂಟುತ್ತಿರಲಿಲ್ಲ, ಸಹಜವಾಗಿ ಓಡುತ್ತಿತ್ತು ಮತ್ತು ಕೆಲವೇ ನಿಮಿಷಗಳಲ್ಲಿ ಉಳಿದ ಕುದುರೆಗಳನ್ನು ಹಿಂದೆ ಹಾಕಿತು. ಇದನ್ನು ಕಂಡ ರಾಜನಿಗೆ ನಿರಾಳವಾಯಿತು. ಪ್ರೀತಿಯ ಬಂಧುಗಳೇ, ನಮ್ಮ ಜೀವನದಲ್ಲೂ ಇಂಥ ಪರಿಸ್ಥಿತಿಗಳು ಅನೇಕ ಬಾರಿ ಬಂದಿರಬಹುದು. ನಾವು ಕನಸಿಗೆ ಹೆದರ್ದಿರಬಹುದು, ಆದರೆ ಬೇರೆಯವರಾಡುವ ಮಾತುಗಳಿಗೆ ಹೆದರ್ಬಿಡ್ತೀವಿ. ಯಾರಾದರೂ ನಮ್ಮ ಸಾಮರ್ಥ್ಯದ ಬಗ್ಗೆ ಕಡಿಮೆ ಅಂದಾಜು ಮಾಡಿ ಮಾತಾಡಿದ್ರೆ ನಾವದನ್ನ ನಂಬಿಬಿಡ್ತೀವಿ. ಅಥವಾ ನಮ್ಮ ಮುಂದಿನ ದಿನಗಳಲ್ಲಿ ಏನೋ ಕೆಡಕಾಗುತ್ತೆ ಅಂತ ಯಾರಾದರೂ ಭವಿಷ್ಯ ಹೇಳಿದ್ರೆ ಅದನ್ನು ಕೂಡ ನಂಬಿ ಗಾಬರಿ ಆಗ್ಬಿಡ್ತೀವಿ. ಇದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ ಕೇಳಿ. ಒಂದು ತರಗತಿಯಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳಿದ್ರು. ಪರೀಕ್ಷೆಯ ಹಿಂದಿನ ದಿನ ಶಿಕ್ಷಕರು, ಈ ವರ್ಷದಿಂದ ಪರೀಕ್ಷಾ ಪದ್ಧತಿ ಬದಲಾಗ್ತಿದೆ, ಪ್ರಬಂಧ ರೀತಿಯ ಉತ್ತರಗಳ ಬದಲು ಕೇವಲ ಸರಿ ತಪ್ಪು ಎಂಬ ರೀತಿಯ ಉತ್ತರಗಳನ್ನು ನೀಡಬೇಕು, ಇದು ಬಹಳ ಕಷ್ಟಕರ ಪದ್ಧತಿ ಎಂದು ವಿದ್ಯಾರ್ಥಿಗೆ ಹೇಳ್ತಾರೆ. ಹೊಸ ಪದ್ಧತಿ, ಬಹಳ ಕಷ್ಟಕರ ಪದ್ಧತಿ, ಈ ಶಬ್ದಗಳನ್ನು ಕೇಳಿದ್ದ ಹದಿನಾರು ಜನ ಪರೀಕ್ಷೆಗೆ ಬರೋದೇ ಇಲ್ಲ, ಹೆದರಿ ಮನೆಯಲ್ಲೇ ಕುಳಿತು ಬಿಡ್ತಾರೆ. ಆದರೆ ಪರೀಕ್ಷೆಗೆ ಬಂದ ಇಪ್ಪತ್ತಾರು ಜನಕ್ಕೆ ಹೊಸ ಪದ್ಧತಿ ಬಹಳ ಸುಲಭ ಅನಿಸುತ್ತೆ, ಎಲ್ಲರೂ ಉತ್ತೀರ್ಣರಾಗ್ತಾರೆ. ಹೆದರಿ ಪರೀಕ್ಷೆಗೆ ಬಾರದಿದ್ದ ಹದಿನಾರು ಜನ ಕೈ ಕೈ ಹಿಸುಕಿಕೊಳ್ತಾರೆ. ಹೆದರದೆ ಪರೀಕ್ಷೆಗೆ ಹಾಜರಾಗಿದ್ದಿದ್ರೆ ತಾವು ಉತ್ತೀರ್ಣರಾಗ್ತಿದ್ವಿ ಅಂತ ಪೇಚಾಡ್ತಾರೆ. ಬಂಧುಗಳೇ, ಮುಂದಿನ ಬಾರಿ ಈ ಕಷ್ಟ, ಅಪಾಯ, ಕಠಿಣ ಆಗೋದಿಲ್ಲ ಈ ರೀತಿ ಮಾತು ಕೇಳಿದಾಗ ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ, ಹೆದರ್ಬೇಡಿ. ನಮ್ಮ ಸಾಮರ್ಥ್ಯದ ಬಗ್ಗೆ ಆತ್ಮವಿಶ್ವಾಸ ಬೆಳೆಸ್ಕೊಂಡ್ರೆ ಆ ಕುದುರೆಯ ಪರಿಸ್ಥಿತಿ ನಮಗಾಗೋದಿಲ್ಲ. ಭಯ ಅನ್ನೋದು ಉತ್ತಮ ಬದುಕಿನ ಶತ್ರು. ಧೈರ್ಯದಿಂದ ಬದುಕಿ, ಅತ್ಯುತ್ತಮವಾಗಿ ಬದುಕಿ. ಶುಭವಾಗ್ಲಿ ಎಲ್ರಿಗೂ.